ಬಡ ಅಕ್ಕ ತಂಗಿಯರಾದ ಅಂಜಲಿ ಮತ್ತು ಅಪೂರ್ವ ತುಂಬಾ ಚೆನ್ನಾಗಿ ಗೊತ್ತಿರುವ ಲಿಂಗಯ್ಯ ಅವರ ಮನೆ ಮುಂದೆ ಬಂದು, ಚಿಕ್ಕಪ್ಪ ಚಿಕ್ಕಪ್ಪ, ಒಂದ್ಸಲ ಹೊರಗೆ ಬರ್ತೀರಾ? ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು. ನಿಮ್ನ ಬಿಟ್ರೆ ನಮ್ನ ಬೇರೆ ಯಾರೂ ಕಾಪಾಡಲ್ಲ. ಹೌದು ಚಿಕ್ಕಪ್ಪ, ದಯವಿಟ್ಟು ಹೊರಗೆ ಬನ್ನಿ. ಇಷ್ಟು ದಿನ ಎಷ್ಟೋ ಸಹಾಯ ಮಾಡಿದೀರಾ, ಈ ಸಲ ಈ ಸಹಾಯವನ್ನು ಕೂಡ ಮಾಡಿ ಪುಣ್ಯ ಕಟ್ಕೊಳ್ಳಿ. ಹೀಗೆ ಅಕ್ಕ ತಂಗಿ ಇಬ್ರು ಬೇಡಿಕೊಳ್ತಾ ಇದ್ರು. ಆಗ ಆ ಮನೆಯಿಂದ ಲಿಂಗಯ್ಯ ಅವರ ಹೆಂಡತಿ ಸುಶೀಲಾ ಬಂದ್ರು. ತುಂಬಾ ಕೋಪದಿಂದ ಮುಖವನ್ನು ಇಟ್ಕೊಂಡು ಅಕ್ಕ ತಂಗಿಯರನ್ನು ನೋಡಿ ಕೋಪದಿಂದ, ಬಂದ್ಬಿಟ್ರಾ? ಇವಾಗನೇ ನಿಮ್ ಬಗ್ಗೆ ಯೋಚನೆ ಮಾಡಿದ್ದು. ಏನಪ್ಪಾ, ಏನಾದ್ರೂ ಕೇಳ್ಕೊಂಡು ಅಕ್ಕ ತಂಗಿ ಇಬ್ರು ಬರ್ತಾರಲ್ಲ, ಇನ್ನೂ ಬಂದಿಲ್ಲ ಅಂತ ನೋಡಿದ್ದು, ಅಷ್ಟ್ರಲ್ಲಿ ಬಂದ್ಬಿಟ್ರಾ? ಚಿಕ್ಕಮ್ಮ, ನೀವು ನಮ್ ಬಗ್ಗೆ ಏನ್ ಹೇಳಿದ್ರೂ ಪರವಾಗಿಲ್ಲ, ಚಿಕ್ಕಪ್ಪ ಬಂದ್ರೆ ಮಾತ್ರ ನಮ್ಮ ಮನೆ ನಮಗೆ ಸಿಗುತ್ತೆ, ಇಲ್ಲಾಂದ್ರೆ ನಮ್ಮ ಮನೆ ಕೈಬಿಟ್ಟು ಹೋಗುತ್ತೆ. ಚಿಕ್ಕಮ್ಮ, ಚಿಕ್ಕಪ್ಪನ ಕರೀರಿ, ಚಿಕ್ಕಪ್ಪ ಹೊರಗೆ ಬನ್ನಿ ಚಿಕ್ಕಪ್ಪ. ಹೀಗೆ ಅಕ್ಕ ತಂಗಿ ಇಬ್ರು ಬೇಡಿಕೊಳ್ತಾ ಇದ್ರು. ಅದನ್ನು ಕೂಡ ಸುಶೀಲಾ ನೋಡದೆ ಕೋಪದಿಂದ, ಇರೋದೇ ಒಂದು ಸಣ್ಣ ಗುಡಿಸಲ ಮನೆ, ಅದು ಕೂಡ ನಿಮ್ಗೆ ಇಲ್ಲದಿದ್ರೆ ನೀವು ಬೀದಿಯಲ್ಲಿ ಬಂದು ಇರ್ತೀರಾ? ನಿಜ ಚಿಕ್ಕಮ್ಮ, ಭುಜಂಗ ಬಂದಿದ್ದಾನೆ. ಹಾಗೆ ಹೇಳಿದ ತಕ್ಷಣ ಸುಶೀಲಾ ಸಂತೋಷದಿಂದ, ಭುಜಂಗ ಬಂದಿದಾನಾ? ಹಾಗಾದ್ರೆ ನಿಮ್ಮ ಮನೆ ನಿಮಗಿಲ್ಲ, ಗೋವಿಂದ ಗೋವಿಂದ. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ಒಂದು ಸಲ ಚಿಕ್ಕಪ್ಪನ ಕರೀರಿ, ಅವ್ರು ಬಂದು ಒಂದ್ ಮಾತು ಹೇಳಿದ್ರೆ ಭುಜಂಗ ಹೋಗ್ಬಿಡ್ತಾನೆ. ಯಾಕಮ್ಮ, ನಿನ್ ಮನೆಗೆ ಬಂದವನು ನನ್ ಮನೆನ ಕೂಡ ಎತ್ಕೊಂಡೋಗಕ್ಕ? ಹೀಗೆ ಮಾತಾಡ್ತಿರುವಾಗ ಲಿಂಗಯ್ಯ ಮನೆ ಒಳಗಿಂದ ಹೊರಗೆ ಬಂದ. ತನ್ನ ಮನೆಯ ಮುಂದೆ ಕಷ್ಟದಲ್ಲಿ ನಿಂತಿರುವ ಅಕ್ಕ ತಂಗಿಯರನ್ನು ನೋಡಿದ. ಅಪರ್ಣಾ, ಅಂಜಲಿ, ಹೊರಗೆ ಯಾಕಮ್ಮ ನಿಂತಿದ್ದೀರಾ? ಮನೆಯೊಳಗೆ ಬನ್ನಿ. ಏನು ಗತಿಲ್ದೇ ಇರೋರ್ನ ಮನೆಯೊಳಗೆ ಕರಿಬೇಡಿ, ಆಮೇಲೆ ಮನೆಯೆಲ್ಲ ಕೊಳೆ ಆದ್ರೆ ನನಗೆ ಕೋಪ ಬರುತ್ತೆ. ಅವ್ರು ಏನು ಗತಿಲ್ದೇ ಇರೋರು ಅಲ್ಲ ಸುಶೀಲಾ, ಅವರಿಬ್ರು ನನ್ನ ಮಕ್ಕಳು, ದೇವ್ರು ನನಗೆ ಕೊಟ್ಟ ಪ್ರಸಾದ. ಇವರು ಮಕ್ಳಲ್ಲ ಕಣ್ರಿ, ಇವರು ದೆವ್ವಗಳು, ಕೆಟ್ಟ ಜಾತಕದವರು. ನಮ್ಮ ಮಗ ಪಟ್ನದಲ್ಲಿ ಓದ್ತಾ ಇದ್ದಾನೆ, ನೀವೇನಂದ್ರೆ ಇವ್ರನ್ನ ನೋಡಿ ನನ್ ಮಕ್ಳು ಅಂತ ಹೇಳ್ತಾ ಇದ್ದೀರಾ? ನಮಗೆ ಇರೋದು ಒಬ್ನೇ ಒಬ್ಬ ಮಗ ಶೇಖರ್. ಹಾಗೆ ಎಲ್ಲ ಹೇಳ್ಬೇಡ ಸುಶೀಲಾ, ಹೊಲಕ್ಕಾಗಿ ಮಾಡಿರುವ ಸಾಲವನ್ನು ತೀರಿಸಲು ಸಾಧ್ಯವಾಗದೆ ಅವರ ತಂದೆ ತಾಯಿ ತೀರ್ಕೊಂಡ್ಬಿಟ್ರು. ಅದಕ್ಕೇನೆ ಆ ಭುಜಂಗ ಬಂದು ಇವ್ರ ಮನೆಯನ್ನು ಅವನ್ ಸ್ವಂತ ಮಾಡ್ಕೊಂಡ. ಹಾಗೆ ಹೇಳಿದಾಗ ಲಿಂಗಯ್ಯನಿಗೆ ತುಂಬಾನೇ ಬೇಜಾರಾಯಿತು. ಕರುಣೆಯಿಂದ ಅಕ್ಕ ತಂಗಿ ಇಬ್ರನ್ನು ನೋಡಿದ. ಬಡ್ಡಿ ವ್ಯಾಪಾರ ಮಾಡ್ತಿರುವ ಭುಜಂಗ ತನ್ನ ಕೆಲಸದಾಳನ್ನು ಕರ್ಕೊಂಡು ಆ ಮಣ್ಣಿನ ಮನೆ ಮುಂದೆ ಬಂದು ನಿಂತು ಸುತ್ತಮುತ್ತ ನೋಡುತ್ತಾ, ಅರೇ ರಂಗ, ಈ ಅಕ್ಕ ತಂಗಿ ಇಬ್ರು ಎಲ್ಲೂ ಕಾಣ್ತಾ ಇಲ್ವಲ್ಲ ಕಣೋ. ಇವ್ರು ತಗೊಂಡಿರುವ ಸಾಲಕ್ಕೆ ಆ ಮನೆಗೆ ಬೀಗ ಹಾಕಿ ಆ ಕೀನ ತಗೊಂಡು ಹೋಗೋಣ ಕಣೋ. ಹಾಗೇನೆ ಮಾಡ್ತೀನಿ ಅಯ್ಯ.
ಹಾಗೆ ಹೇಳಿ ಆ ಮನೆಗೆ ಬೀಗ ಹಾಕಿದ್ರು ರಂಗಯ್ಯ. ಈ ಮನೆ ಭುಜಂಗನ ಆಸ್ತಿ ಹಾಗೆ ಅಂತ ಒಂದು ಬೋರ್ಡನ್ನು ಹಾಕಿದ್ರು. ಆ ಬೋರ್ಡನ್ನು ನೋಡಿ ಭುಜಂಗ ತುಂಬಾನೇ ಸಂತೋಷ ಪಟ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಲಿಂಗಯ್ಯ, ನಿನ್ನ ತಂಗಿ ಹೇಳೋದು ನಿಜನಾ ಅಂಜಲಿ? ಹಾಗೆ ಕೇಳಿದಾಗ ಅಂಜಲಿ ಆತುರದಿಂದ, ಹೌದು ಚಿಕ್ಕಪ್ಪ, ಅದಕ್ಕೇನೆ ನಿಮ್ ಜೊತೆ ಸಹಾಯ ಕೇಳಲಿಕ್ಕೆ ಅಂತ ಬಂದು. ಚಿಕ್ಕಪ್ಪ, ನೀವು ಬಂದು ಆ ಭುಜಂಗನ್ ಜೊತೆ ಒಂದ್ ಮಾತು ಹೇಳಿದ್ರೆ ಸಾಕು, ಅವರು ಇಲ್ಲಿಂದ ಎಲ್ಲಿಗೂ ಕೂಡ ಬರದಿಲ್ಲ. ಹಾಗೆಲ್ಲ ಹೇಳ್ಬೇಡಿ ಚಿಕ್ಕಮ್ಮ, ತಂದೆ ತಾಯಿ ಇರುವ ತನಕ ಆ ಮನೆಯಲ್ಲಿ ನಾವೆಲ್ಲ ಎಷ್ಟೋ ಸಂತೋಷದಿಂದ ಇದ್ದೋ. ನಮ್ಮ ತಂದೆ ಯಾವಾಗ್ಲೂ ಹೇಳ್ತಾರೆ ಚಿಕ್ಕಮ್ಮ, ಹೊರಗಡೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ನನ್ನ ಮನೆಗೆ ಬಂದು ಕೂರುವಾಗ ಎಷ್ಟೋ ನೆಮ್ಮದಿ ಆಗಿದೆ ಮಗಳೇ ಅಂತ, ಪಟ್ಟಿರುವ ಕಷ್ಟ ಎಲ್ಲನೂ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಬೇಜಾರಿಂದ ಹೇಳ್ದಾಗ ಸುಶೀಲನಿಗೆ ಕೋಪ ಬಂತು. ನಿನ್ನ ಮನೆಯ ರಾಮಾಯಣ ನನಗೆ ಯಾಕೆ ಹೇಳು? ನಿಮ್ಮ ದಾರಿನ ನೀವೇ ನೋಡ್ಕೊಳ್ಳಿ, ನನ್ ಗಂಡ ಎಲ್ಲಿಗೂ ಬರದಿಲ್ಲ. ನೋಡಯ್ಯ, ಮನೆ ಬಿಟ್ಟು ನೀನು ಹೊರಗೆ ಹೋಗಿ ಆ ಭುಜಂಗಯ್ಯನ ಜೊತೆ ಒಂದ್ ಮಾತ್ ಮಾತಾಡಿದ್ರೆ ನಾನು ಸತ್ತೋಗಿರೋ ರೀತಿ. ಹಾಗೆ ಹೇಳಿ ಅಲ್ಲಿಂದ ಕೋಪದಿಂದ ಹೊರಟೋದ್ಲು ಸುಶೀಲಾ. ಆಗಾನೇ ಭುಜಂಗ ರಂಗನನ್ನು ಕರ್ಕೊಂಡು ಲಿಂಗಯ್ಯನ ಮನೆಗೆ ಬಂದ. ಲಿಂಗಯ್ಯ ನಮಸ್ಕಾರವನ್ನು ಮಾಡಿದ. ಭುಜಂಗ ಕೂಡ ನಮಸ್ಕಾರವನ್ನು ಮಾಡಿದ. ಇಲ್ ನೋಡ್ರಮ್ಮ ಅಕ್ಕ ತಂಗಿಯವರೇ, ಇನ್ಮುಂದೆ ಆ ಮನೆ ನನ್ನ ಸ್ವಂತವಾಗಿದೆ. ನಾನು ಮನೆಗೆ ಬೀಗ ಹಾಕಿದ್ದೀನಿ. ಆ ಮನೆ ನಿಮ್ಗೆ ಬೇಕಾದ್ರೆ ಸಂಜೆ ಒಳಗೆ ನಿಮ್ ತಂದೆ ಮಾಡಿರುವ ಎಲ್ಲ ಸಾಲವನ್ನು ನೀವು ತೀರಿಸ್ಬೇಕು. ಇಲ್ಲಾಂದ್ರೆ ನಾನು ಆ ಮನೆಯನ್ನು ಮಾರಿ ನನ್ನ ಹಣವನ್ನು ನಾನ್ ತಗೋತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಅಕ್ಕ ತಂಗಿ ಇಬ್ರು ತುಂಬಾನೇ ಕಣ್ಣೀರನ್ನು ಹಾಕ್ತಾ ಇದ್ರು. ಲಿಂಗಯ್ಯ ಸಮಾಧಾನ ಹೇಳಿದ, ಚಿಂತೆ ಮಾಡ್ಬೇಡಿಯಮ್ಮ, ನೀವು ನನ್ಮನೇಲೇ ಇರಿ. ಇಲ್ಲ ಚಿಕ್ಕಪ್ಪ, ನಾವು ನಿಮ್ಮನೇಲಿ ಮಾತ್ರ ಅಲ್ಲ, ಈ ಊರಲ್ಲಿ ಕೂಡ ಇರೋದಿಲ್ಲ. ನಾವೆಲ್ಲಾದ್ರೂ ಹೊರಗೆ ಹೋಗಿ ಪಟ್ಟಣದಲ್ಲಿ ಇರ್ತೀವಿ. ಅಲ್ಲೇ ಏನಾದ್ರೂ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀವಿ. ಹಾಗೆ ಹೇಳಿದಾಗ ಲಿಂಗಯ್ಯನಿಗೂ ಕೂಡ ಸರಿ ಅಂತ ಅನ್ನಿಸ್ತು. ಮನೆ ಒಳಗೆ ಬಂದು ಸ್ವಲ್ಪ ಹಣವನ್ನು ಅಕ್ಕ ತಂಗಿಯವರಿಗೆ ಕೊಟ್ರು. ಬೇಡ ಚಿಕ್ಕಪ್ಪ, ಚಿಕ್ಕಮ್ಮನಿಗೆ ಗೊತ್ತಾದ್ರೆ ತುಂಬಾನೇ ಬೈತಾರೆ. ನಿಮ್ಮ ಚಿಕ್ಕಮ್ಮ ಇವಾಗ ತಾನೇ ಹೊರಗೋದ್ಲು, ಅವಳಿಗೆ ಗೊತ್ತಾಗೋದಿಲ್ಲ. ಈ ಹಣ ನಿಮ್ಗೆ ಸಹಾಯ ಆಗುತ್ತೆಮ್ಮ, ಸ್ವಲ್ಪ ಹುಷಾರಾಗಿ ಇರಿ. ಆಗ ಅಂಜಲಿ ಮತ್ತು ಅಪೂರ್ವ ಧನ್ಯವಾದಗಳನ್ನು ಹೇಳಿ ಅವರ ಮನೆಯಿಂದ ಅವರ ಬಟ್ಟೆಯನ್ನು ತೆಗೆದುಕೊಂಡು ಪಟ್ಟಣಕ್ಕೆ ಹೋದ್ರು. ಆ ಹೊಸ ಊರಿನಲ್ಲಿ ರಸ್ತೆ ಮೇಲೆ ನಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತಿರುವ ಅಕ್ಕ ತಂಗಿಯರ ಬಳಿ ಆಟೋ ಡ್ರೈವರ್ ಕಿಶನ್ ಅವರ ಬಳಿ ಬಂದ.
ಪಟ್ಟಣಕ್ಕೆ ಹೊಸದಾಗಿ ಬಂದಿರುವ ಹಾಗೆ ಇದೆ, ಎಲ್ಲಿಗೋಗ್ಬೇಕು ಅಂತ ಗೊತ್ತಾ? ಇಲ್ಲಿ ನೋಡಿ ಅಣ್ಣ, ಬದುಕಕ್ಕೆ ಅಂತ ಪಟ್ಟಣಕ್ಕೆ ಬಂದಿದೀವಿ. ನಮ್ಮಂತ ಬಡವರಿಗೆ ದಾರಿ ತೋರಿಸಿ ಪುಣ್ಯನ ಕಟ್ಕೊಳ್ಳಿ. ಭಯ ಪಡ್ಬೇಡಿ ತಂಗಿಯವರೇ, ನಾನು ಕೂಡ ಬಡವನೇ, ಬನ್ನಿ. ಹಾಗೆ ಹೇಳಿ ತನ್ನ ಆಟೋದಲ್ಲಿ ಬಡವರು ಇರುವ ಸ್ಥಳಕ್ಕೆ ಕರ್ಕೊಂಡೋದ. ಒಂದು ಸಣ್ಣ ಮನೆಯನ್ನು ಅವರಿಗೆ ತೋರಿಸಿದ. ಆ ಮನೆಯಲ್ಲಿ ಒಂದು ಮಂಚ, ಹಾಗೇನೆ ಅಡುಗೆ ಮಾಡ್ಲಿಕ್ಕೆ ಪಾತ್ರೆಗಳು ಕೂಡ ಇತ್ತು. ನೀವು ಇದೇ ಮನೆಯಲ್ಲಿ ಇದ್ಕೊಂಡು ಕೆಲಸ ನೋಡ್ಕೊಳ್ಳಿ ತಂಗಿಯವರೇ, ನನಗೇನಾದ್ರೂ ಕೆಲಸ ಗೊತ್ತಾದ್ರೆ ನಾನು ಕೂಡ ಹೇಳ್ತೀನಿ. ಹಾಗೆ ಹೇಳಿ ಕಿಶನ್ ಅಲ್ಲಿಂದ ಹೊರಟೋದ. ಆ ದಿನ ರಾತ್ರಿ ಅಕ್ಕ ತಂಗಿ ಇಬ್ರು ಎಲ್ಲಾ ಕಷ್ಟವನ್ನು ಮರೆತು ಹಾಯಾಗಿ ನಿದ್ರೆ ಮಾಡಿದ್ರು. ಮಾರನೆಯ ದಿನ ಅಂಜಲಿ ಮತ್ತು ಅಪೂರ್ವ ಕೆಲಸಕ್ಕೋಸ್ಕರ ಎಲ್ಲಾ ಕಡೆ ಸುತ್ತಾಡಿ ಸುತ್ತಾಡಿ ತುಂಬಾ ಸುಸ್ತಾಗಿ ಒಂದು ಮರದ ಕೆಳಗೆ ನಿಂತ್ರು. ಇಬ್ಬರಿಗೂ ತುಂಬಾನೇ ಹಸಿವಾಗ್ತಿತ್ತು. ಅಕ್ಕ, ತುಂಬಾನೇ ಹಸಿವಾಗ್ತಿದೆ. ಕೆಲಸ ಹುಡ್ಕೋಕ್ಕೋಸ್ಕರ ಮನೆಯಿಂದ ಏನೂ ತಿನ್ನದೆ ಹಾಗೆ ಬಂದ್ಬಿಟ್ಟು ಇವಾಗ ಮನೆಗೆ ಹೋಗೋ ತನಕ ನನ್ಗೆ ತಾಳ್ಮೆ ಇಲ್ಲಕ್ಕ. ನಾನು ಹೇಳ್ದೆ ಅಲ್ವಮ್ಮ, ಮನೆಗೋದ್ಮೇಲೆ ಅಡಿಗೆ ಮಾಡ್ಕೊಂಡು ತಿನ್ನೋಣ. ಹೀಗೆ ಮಾತಾಡ್ತಾ ಇರುವಾಗ ಅವರ ಸ್ವಲ್ಪ ದೂರದಲ್ಲೇ ಎಲ್ಲರೂ ಊಟ ಮಾಡ್ಕೊಂಡು ಕೂತಿದ್ರು. ಅಕ್ಕ, ಅಲ್ ನೋಡು, ಅಲ್ಲಿ ಉಚಿತವಾಗಿ ಊಟ ಕೊಡ್ತಿದ್ದಾರೆ ಅನ್ಸುತ್ತೆ, ಎಲ್ರೂ ಊಟ ಮಾಡ್ತಿದ್ದಾರೆ. ಆಗ ಅವರಿಬ್ಬರು ಎಲ್ಲರೂ ಊಟ ಮಾಡ್ತಿರುವ ಆ ಸ್ಥಳಕ್ಕೆ ಹೋದ್ರು. ಅಲ್ಲಿ ಊಟ ಮಾಡುವವರನ್ನು, ಹಾಗೇನೆ ಅಲ್ಲಿ ಬಡಿಸುವವರನ್ನು, ಹಾಗೇನೆ ಬೆಲೆಯನ್ನು ಕೂಡ ನೋಡಿದ್ರು. ಅದು ಒಂದು ಫುಡ್ ಬಿಸ್ನೆಸ್ ಅಂತ ಅರ್ಥ ಮಾಡ್ಕೊಂಡ್ರು. ಅಲ್ಲೇ ಊಟ ಮಾಡಿ ಹಣವನ್ನು ಕೊಟ್ಟು ಕೆಲಸಕ್ಕೋಸ್ಕರ ಹುಡ್ಕಾಡ್ತಿದ್ರು. ಆ ರಮಣಕ್ಕ 100 ರೂಪಾಯಿ ತಗೊಂಡು ಹೊಟ್ಟೆ ತುಂಬಾ ಊಟನೇ ಹಾಕ್ಲಿಲ್ಲ. ಹೌದಮ್ಮ, ಊಟ ಕೂಡ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಅಲ್ಲಿ ಸುತ್ತಮುತ್ತ ಕೆಲಸ ಮಾಡೋರೇ ಬರೋದು ಅಕ್ಕ, ಅಲ್ಲಿ ಯಾವ ಅಂಗಡಿ ಕೂಡ ಇಲ್ವಲ್ಲ, ಅದಕ್ಕೆ ಅಲ್ಲಿನೇ ಊಟ ಮಾಡ್ತಿದ್ರು. ಹೀಗೆ ಮಾತಾಡ್ಕೊಂಡು ಕೆಲ್ಸಕ್ಕೋಸ್ಕರ ಅಲ್ದಾಡಿ ಅಲ್ದಾಡಿ ಸುಸ್ತಾಗಿ ಮನೆಗೆ ಬಂದ್ರು. ಮಂಚದ ಮೇಲೆ ಮಲಗಿಕೊಂಡು ಏನೋ ಗಾಢವಾಗಿ ಆಲೋಚನೆ ಮಾಡ್ಕೊಂಡು, ಕೆಲ್ಸ ಸಿಗದಿದ್ರೆ ನಾವು ಕೂಡ ಇದೇ ರೀತಿ ಫುಡ್ ಬಿಸ್ನೆಸ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ರು. ಮರುದಿನ ಕಿಶನ್ ಜೊತೆ ಹೇಳಿ ಅವನ ಸಹಾಯವನ್ನು ಪಡೆದುಕೊಂಡ್ರು. ನಿಮ್ಮ ಆಲೋಚನೆ ಚೆನ್ನಾಗಿದೆ ಅಮ್ಮ, ಸಮಯನ ವ್ಯರ್ಥ ಮಾಡದೆ ಅದೇ ಕೆಲ್ಸನ ಮಾಡಿ. ಹಾಗೆ ಹೇಳಿ ಅವರಿಗೆ ಬೇಕಾದ ವಸ್ತುಗಳನ್ನು ತಂದು ಕೊಟ್ರು. ಅಕ್ಕ ತಂಗಿಯವರು ಎಲ್ಲ ಅಡುಗೆನ ಮಾಡಿ ಒಂದು ಸೆಂಟರನ್ನು ನೋಡಿ ರಮಣಕ್ಕ ಅವರ ಹೋಟೆಲ್ನ ಪಕ್ಕದಲ್ಲೇ ಒಂದು ಶೀಟನ್ನು ಹಾಕಿಕೊಂಡು ಫುಡ್ ಬಿಸ್ನೆಸ್ನ ಆರಂಭಿಸಿದ್ರು. ಅದರ ಬೆಲೆಯನ್ನು ಕೂಡ ಹಾಕಿದ್ರು. ಕಡಿಮೆ ಬೆಲೆಗೆ ಹೊಟ್ಟೆ ತುಂಬಾ ಊಟ ಅಂತ ಎಲ್ಲರೂ ಕೂಡ ಅಕ್ಕ ತಂಗಿಯವರ ಅಂಗಡಿಗೆ ಹೋದ್ರು. ತಿಂದಿದ್ದಕ್ಕೆ ಹಣವನ್ನು ಕೊಟ್ಟು ಸಂತೋಷದಿಂದ ಹೋಗ್ತಾ ಇದ್ರು. ಇವರ ವ್ಯಾಪಾರದಿಂದ ರಮಣಕ್ಕನ ವ್ಯಾಪಾರ ಕುಗ್ಗಿ ಹೋಯಿತು. ಅದರಿಂದ ಅಕ್ಕ ತಂಗಿಯವರ ವ್ಯಾಪಾರದ ಮೇಲೆ ಕೆಟ್ಟ ಅಭಿಪ್ರಾಯವನ್ನು ತಂದ್ರು. ಭೋಜನ ಪ್ರಿಯರಿಗೆ ನಾನೊಂದು ಮಾತೇಳ್ತೀನಿ, ಕೇಳ್ಕೊಳ್ಳಿ. ಆ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ನ ಮಾತ್ರ ಯಾರೂ ತಿನ್ಬೇಡಿ. ಯಾಕಂದ್ರೆ ಅವರು ಹಾಳಾಗಿರುವ ತರಕಾರಿನ ಹಾಕ್ಬಿಟ್ಟು ಅಡಿಗೆ ಮಾಡ್ತಾರೆ. ಹಾಗೇನೆ ನಿನ್ನೆ ತಗೊಬಂದಿರುವ ಚಿಕನ್ನ ತಗೊಬಂದು ಫ್ರೈಡ್ ರೈಸ್ ಅದು ಇದು ಅಂತ ಅಡಿಗೆ ಮಾಡ್ತಿದ್ದಾರೆ. ಅದನ್ನ ತಿಂದ್ರೆ ನಿಮ್ಮ ಆರೋಗ್ಯನೇ ಹಾಳಾಗೋದು. ಹಾಗೆ ಎಲ್ಲರ ಬಳಿ ಹೇಳ್ತಾ ಇದ್ರು. ಈ ಮಾತು ಫುಡ್ ಆಫೀಸರ್ ಆದ ಮುರಳೀಧರನ ಕಿವಿಗೆ ಹೋಯಿತು. ಅವನು ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ಅಂಗಡಿಗೆ ಬಂದ. ಅವರಿಗೆ ಇವನು ಯಾರು ಅಂತಾನೆ ಗೊತ್ತಿಲ್ಲ. ಕಡಿಮೆ ಬೆಲೆಗೆ ಉತ್ತಮವಾದ ಆಹಾರವನ್ನು ತಿಂದ. ಆ ನಿಮ್ಮ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ತುಂಬಾನೇ ಚೆನ್ನಾಗಿದೆ ಅಮ್ಮ. ನನ್ನ ಹೆಸರು ಮುರಳೀಧರ. ನಾನು ಫುಡ್ ಚೆಕ್ಕಿಂಗ್ ಆಫೀಸರ್. ನಿಮ್ಮ ಫುಡ್ ಅನ್ನು ಚೆಕ್ ಮಾಡ್ಲಿಕ್ಕೆ ಅಂತ ಬಂದೆ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕೈ ಜೋಡಿಸಿ ನಮಸ್ಕಾರ ಮಾಡಿದ್ರು. ಖಂಡಿತ ಸರ್, ಯಾವಾಗಿಂದ ಕೆಲ್ಸ ನೋಡ್ತೀರಾ? ತಿಂದೆ ನೋಡಿದೆ ಅಲ್ವಾ, ಇವಾಗ ನೋಡ್ಲಿಕ್ಕೆ ಕೆಲ್ಸ ಇಲ್ಲ. ನಿಮ್ಮ ಮೇಲೆ ಬಂದ ಪುಕಾರು ಅಸತ್ಯ ಅಂತ ರುಜುವಾಗಿದೆ. ನೀವು ಬ್ರಹ್ಮಾಂಡವಾಗಿ ನಿಮ್ಮ ಸ್ಟ್ರೀಟ್ ಫುಡ್ ಅನ್ನು ಮಾಡ್ತಾ ಇದ್ದೀರಾ. ಆ ಮಾತು ಕೇಳಿ ಅಕ್ಕ ತಂಗಿ ಇಬ್ರು ತುಂಬಾನೇ ಸಂತೋಷಪಟ್ರು. ಅದನ್ನು ನೋಡಿ ರಮಣಕ್ಕ ಅಲ್ಲಿಂದ ಹೋಗ್ಬಿಟ್ರು. ಇಲ್ಲಿ ಅಕ್ಕ ತಂಗಿಯವರ ಸ್ಟ್ರೀಟ್ ಫುಡ್ ತುಂಬಾ ಚೆನ್ನಾಗಿ ನಡೀತಾ ಇತ್ತು.
ನೋಡಕ್ಕೆ ಸ್ವಲ್ಪ ಅಂದವಾಗಿದ್ದ ರಾಕೇಶ್ ಅವನ ಬೈಕಲ್ಲಿ ಸ್ಪೀಡಾಗಿ ಬಂದು ಮಡಿಕೆಗಳು ಇರುವ ಒಂದು ಮನೆ ಮುಂದ್ಗಡೆ ನಿಂತ. ಆ ಮನೆ ಮುಂದ್ಗಡೆ ಇದ್ದ ಕೆಸರನ್ನ ಅಲ್ಲೇ ಇದ್ದ ಕಾವೇರಿ ತುಳಿತಾ ಇದ್ಲು. ಬೈಕಲ್ಲಿ ಬಂದಿರುವ ರಾಕೇಶ್ನ ನೋಡಿ ಸ್ವಲ್ಪ ಟೆನ್ಷನ್ ಆದ್ಲು. ಅಯ್ಯೋ ದೇವ್ರಿ, ಏನ್ ಈ ರಾಕೇಶ್ ಬೈಕ್ ತಗೊಂಡು ಸ್ಟ್ರೈಟಾಗಿ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ? ಮನೆ ಒಳಗಡೆ ಅಪ್ಪ ಬೇರೆ ಮಂಚದಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ. ಅಪ್ಪ ನೋಡಿದ್ರೆ ಆಮೇಲೆ ಅಷ್ಟೇ ಹಾಗಂತ ಅಂದ್ಕೊಳ್ತಿದ್ದಾಗ ರಾಕೇಶ್ ಬೈಕಿಂದ ಇಳಿದು ಕಾವೇರಿ ಹತ್ರ ಬಂದ. ಏ ಕಾವೇರಿ, ಈ ಮಣ್ಣನ್ನ ತುಳಿದಿದ್ ಸಾಕು, ಮಾಡಿರುವ ಮಡಿಕೆಗಳು ಸಾಕು. ಇವಾಗ ನಾವಿಬ್ರು ಹಾಗೆ ಸುಮ್ನೆ ಹೊರಗಡೆ ಹೋಗ್ಬಿಟ್ ಬರೋಣ ಬಾ. ರಾಕೇಶ್, ಅಪ್ಪ ಮನೇಲೇ ಇದ್ದಾರೆ, ನೀನ್ ಹೋಗು, ನಾನ್ ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ. ನೀನು ನಾಟಕ ಮಾಡೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ? ಈ ಸಲ ನೀನು ನನ್ ಜೊತೆ ಬರ್ಲೇಬೇಕು. ನಿನ್ನೆ ನಾನ್ ಬರುವಾಗ್ಲೂ ಇದೇ ಸುಳ್ಳಲ್ವಾ ನೀನ್ ಹೇಳಿದ್ದು? ನಾನು ಹೆದರ್ಕೊಂಡು ಓಡ್ ಹೋದೆ, ನೀನ್ ಆವಾಗ ನಗಾಡ್ತಿದ್ದೆ. ನಗಾಡ್ವಾಗ ಆ ಮುತ್ತುಗಳು ಕೆಳಗಡೆ ಉದುರ್ತು ಅಂತ ಇಟ್ಕೋ. ಹಾಗಂತ ಹೇಳಿ ಅವನು ಸೈಟ್ ಹೊಡೆದ. ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗು ರಾಕೇಶ್, ಅಪ್ಪ ಮನೇಲೇ ಇದ್ದಾರೆ. ಏನೇ ಇದ್ರೂ ನಾನು ಲವರ್ಸ್ ಪಾರ್ಕಿಗೆ ಬರ್ತೀನಿ, ಅಲ್ಲಿ ಬೇಕಾದ್ರೆ ಮಾತಾಡ್ಕೊಳ್ಳೋಣ.
ಹೌದಾ, ನಿಮ್ಮಪ್ಪ ಮನೇಲಿದ್ದಾರಾ? ಇದನ್ನ ನಾನ್ ನಂಬ್ಲೇಬೇಕಾ? ಸರಿ, ನಿಮ್ಮಪ್ಪ ಮನೆಯೊಳಗಡೆ ಏನ್ ಮಾಡ್ತಾ ಇದ್ದಾರೆ? ಅಡ್ಗೆ ಮಾಡ್ತಾ ಇದ್ದಾರಾ? ಮದ್ವೆ ವಯಸ್ಸಿಗೆ ಬಂದಿರುವ ಹುಡುಗಿಗೆ ಮದ್ವೆ ಮಾಡ್ದನ್ ಬಿಟ್ಟು ಹಾಗಂತ ಹೇಳ್ತಾ ಇದ್ದಾಗ ಕಾವೇರಿ ತಂದೆ ಮಾಧವಯ್ಯ ಅವ್ರ ಹತ್ರ ಬಂದ್ರು. ರಾಕೇಶ್ ಮಾತ್ರ ಹೀಗೆ ವಯಸ್ಸಿಗೆ ಬಂದಿರುವ ಹುಡುಗಿನ ಈ ರೀತಿ ಮಣ್ಣನ್ನ ತುಳಿಯೋ ಕೇಳ್ತಾ ಇದ್ದಾರಲ್ವಾ, ಅವ್ರನ್ನ ಬರಕೇಳು, ನಮ್ ಪ್ರೀತಿ ಬಗ್ಗೆ ನಾನ್ ಮಾತಾಡ್ತೀನಿ, ನಿನ್ನ ಮದುವೆ ಮಾಡ್ಕೊಂಡು ನಾನ್ ನನ್ ಮನೆ ಕರ್ಕೊಂಡು ಹೋಗ್ತೀನಿ, ಬರಕೇಳು ಕಾವೇರಿ, ಬೇಗ ನಿಮ್ಮಪ್ಪನ ಹೊರಗಡೆ ಬರಕೇಳು ಹಾಗಂತ ಜೋರಾಗಿ ಹೇಳ್ತಾ ಇದ್ದ. ಮಾಧವಯ್ಯನನ್ನು ನೋಡಿದ ಕಾವೇರಿ ದೋಷಿ ತರ ತಲೆ ತಗ್ಗಿಸಿ, ಅಪ್ಪ ಅದು ಈ ಹುಡುಗ ಹಾಗಂತ ಅವಳು ಹೇಳ್ತಾ ಇದ್ದಾಗ ರಾಕೇಶ್ ಹಿಂದೆ ತಿರುಗಿ ನೋಡ್ದ. ಅವನ್ ಮುಂದ್ಗಡೆ ನಿಂತ್ಕೊಂಡಿರುವ ಮಾಧವಯ್ಯನ ನೋಡ್ದ. ಅಷ್ಟೇ, ರಾಕೇಶ್ಗೆ ಮೈಯೆಲ್ಲ ನಡುಗ್ತಾ ಇತ್ತು. ಅದನ್ನ ನೋಡಿ ಕಾವೇರಿ ಪುನಃ ನಗಾಡ್ತಾ ಇದ್ಲು. ಮಗಳು ಹಾಗೆ ನಗಾಡ್ದನ್ನ ನೋಡಿ ಮಾಧವಯ್ಯ ತುಂಬಾನು ಸಂತೋಷಪಟ್ರು. ಏನಪ್ಪಾ ರಾಕೇಶ್ ಅಂಕಲ್? ಇಲ್ ನೋಡಪ್ಪ ರಾಕೇಶ್, ನಿನ್ ಹತ್ರ ನನ್ ಮಗಳಿದ್ರೆ ಅವಳು ಸಂತೋಷವಾಗಿರ್ತಾಳೆ ಅಂತ ನನಗನ್ನಿಸ್ತಾ ಇದೆ. ಆದ್ರೆ ಟೌನಲ್ಲಿರುವ ಒಂದ್ ಮನೆಯಲ್ಲಿ ಅವಳ ತಾಯಿ, ಅಂದ್ರೆ ಅವಳ ರಿಚ್ಚಾಗಿರುವ ಮಲತಾಯಿ ಹಾಗೂ ಅವಳ ಮಲತಂಗಿ ಇಬ್ರೂ ಒಂದ್ಸಲ ನಿನ್ನನ್ನ ನೋಡ್ಬೇಕಾಗುತ್ತೆ. ಓಕೆ ಅಂಕಲ್, ಇವಾಗ ಹೋಗ್ಬೇಕು ಅಂದ್ರೆ ಇವಾಗ್ಲೇ ಹೋಗೋಣ, ಇಲ್ಲ ಸ್ವಲ್ಪ ದಿನ ಆಗ್ಲಿ ಅಂದ್ರೆ ಅದಕ್ಕೂ ಓಕೆ ಅಂಕಲ್. ನಮ್ಮಿಬ್ರ ಪ್ರೀತಿಗೆ ನೀವು ಒಪ್ಕೊಂಡಿದ್ದೀರಾ, ನನಗೆ ಅದೇ ಸಾಕು, ನಾನು ಸಂತೋಷವಾಗಿ ಬರ್ತೀನಿ. ಇದ್ರಲ್ಲಿ ಆಲಸ್ಯ ಮಾಡ್ಬಾರ್ದಪ್ಪ, ಇವಾಗ್ಲೇ ಹೋಗೋಣ. ನನ್ ಮಗಳ ಮದ್ವೆ ವಿಷಯದಲ್ಲಿ ನಾನು ಯಾವಾಗ್ಲೂ ಟೈಮ್ ತಗೊಳ್ಳಲ್ಲ. ಅಮ್ಮ ಕಾವೇರಿ, ನೀನು ಹೋಗಿ ತಯಾರಾಗಮ್ಮ. ನಿನ್ನ ಚಿಕ್ಕಮ್ಮನ ಹೋಗಿ ನೋಡಿ ಅವಳ ಹತ್ರ ನಿನ್ ಮದುವೆ ಬಗ್ಗೆ ಮಾತಾಡೋಣ ಹಾಗಂತ ಹೇಳ್ದಾಗ ಕಾವೇರಿ ಅವಳ ತಂದೆ ಹತ್ರ, ಅಪ್ಪ ಇವಾಗ್ಲೇ ಇದೆಲ್ಲ ಬೇಡಪ್ಪ, ರಾಕೇಶ್ಗಿನ್ನೂ ಕೆಲ್ಸ ಸಿಕ್ಕಿಲ್ಲ, ಅದು ಅಲ್ದೆ ನನಗೆ ಕೆಲ್ಸ ಸಿಗುತ್ತೆ ಕಾವೇರಿ, ನಾನು ಸುಮಾರು ಕಂಪನೀಸ್ಗೆ ಅಪ್ಲೈ ಮಾಡಿದ್ದೀನಿ, ಯಾವ್ದಾದ್ರೂ ಒಂದು ಕಂಪನಿಯಿಂದ ಆಫರ್ ಲೆಟರ್ ಬರುತ್ತೆ, ಅದ್ರ ಬಗ್ಗೆ ನೀನು ಚಿಂತೆ ಮಾಡ್ಕೋಬೇಡ. ಇದು ನಿನ್ನ ಜಾಬ್ ಬಗ್ಗೆ ಮಾತ್ರ ಅಲ್ಲ ರಾಕೇಶ್, ನನಗೆ ಒಬ್ಳು ಅಕ್ಕ ಇದ್ದಾಳೆ, ಅವಳು ಮದುವೆ ಮಾಡ್ಕೊಳ್ದೆ ತಂಗಿ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ? ನೀನ್ ಯಾಕಮ್ಮ ಅವ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತೀಯಾ? ನಿನ್ ಮನ್ಸು ಅವ್ರಿಗ್ ಮಾತ್ರ ಇದ್ದಿದ್ರೆ ನನ್ನನ್ನ ನಿನ್ನನ್ನ ಈ ರೀತಿ ಇಲ್ಲಿ ಕಷ್ಟಪಡಕ್ಕೆ ಬಿಡ್ತಾ ಇದ್ರಾ? ಅಪ್ಪ, ಅವ್ರಿಗೆ ಅವರ ದೊಡ್ಡ ಮಗಳೇ ಮುಖ್ಯ, ಅದಕ್ಕೆ ಅವಳಿಗೆ ಮದುವೆ ಸಂಬಂಧನ ನೋಡಿದ್ದಾರೆ, ನನ್ ಮಗಳನ್ನ ಅವ್ರಿಗೆ ಇಷ್ಟನೇ ಇಲ್ಲ ಅಂತ ಚಿಕ್ಕಮ್ಮ ಬಾಯಿಗೆ ಬಂದ ಹಾಗೆ ನಿನ್ನನ್ನ ಬೈತಾರಲ್ವಪ್ಪ, ಹಾಗೆ ಅವರು ನಿನ್ನನ್ನ ಬೈಯೋದು, ನೀನು ಕಷ್ಟಪಡೋದು ನನಗಿಷ್ಟ ಇಲ್ಲಪ್ಪ. ನಾನು ನಿನ್ನ ಶ್ರೀಮಂತ ಅಕ್ಕಳಿಗೆ ನೋಡಿದ ಸಂಬಂಧ ಎಲ್ಲ ಅವಳಿಗಿಷ್ಟ ಆಗ್ಲಿಲ್ಲ, ಅದ್ರಲ್ಲಿ ನನ್ ತಪ್ಪೇನಿದೆ? ನಿನ್ ಚಿಕ್ಕಮ್ಮ ನಿನ್ನ ಅಕ್ಕನಿಗೆ ಇಷ್ಟ ಆಗ್ತಾ ಇಲ್ಲ ಅಷ್ಟೇ ಹಾಗಂತ ಹೇಳ್ತಾ ಇದ್ದಾಗ ಕಾರಲ್ಲಿ ಅವಳ ರಿಚ್ ಅಕ್ಕ ಕೀರ್ತಿ ಅಲ್ಲಿಗೆ ಬಂದ್ಲು. ರಾಕೇಶ್ನ ನೋಡಿದ್ಲು. ರಾಕೇಶ್ ಮುಖದಲ್ಲಿದ್ದ ಸ್ಮೈಲ್ ಅವಳಿಗೆ ತುಂಬಾ ಇಷ್ಟ ಆಯ್ತು. ಯಾರಿವನು, ನೋಡಕ್ಕೆ ಹೀರೋ ತರ ಇದ್ದಾನೆ, ಈ ಹೀರೋಯಿನ ನೋಡೋದಕ್ಕೋಸ್ಕರ ಬಂದ್ನಾ?
ಹೌದಮ್ಮ, ಕಾವೇರಿ ರಾಕೇಶ್ ಇಬ್ರು ಪ್ರೀತಿಸ್ತಾ ಇದ್ದಾರೆ, ಮದ್ವೆ ಮಾಡ್ಕೋಬೇಕು ಅಂತಾನೂ ಅಂದ್ಕೊಂಡಿದ್ದಾರೆ. ಇವ್ರಿಬ್ರನ್ನ ಕರ್ಕೊಂಡು ನಾನೇ ನಿಮ್ಮಮ್ಮನ ಹತ್ರ ಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಂತ ಹೇಳಿದಾಗ ಕೀರ್ತಿ ಅವಳ ಮನಸ್ಸಲ್ಲಿ, ಹೀರೋ ಚೆನ್ನಾಗಿದ್ದಾನೆ, ಇವಳಿಗೋಸ್ಕರ ಬಿಟ್ಕೊಡ್ತೀನಾ? ಇವಳ ಮುಖಕ್ಕೆ ಇಷ್ಟು ಅಂದವಾದ ಹುಡುಗ ಬೇಕಾ? ಅದಕ್ಕೆ ಚಾನ್ಸೇ ಇಲ್ಲ, ಇವನು ನನಗೇನೆ ಹಾಗಂತ ಮನ್ಸಲ್ಲಿ ಅಂದ್ಕೊಂಡು, ಡ್ಯಾಡಿ ಹೇಗೂ ನಾನು ಮನೆಗೆ ಹೋಗ್ತಾ ಇದ್ದೀನಿ, ರಾಕೇಶ್ನ ಕರ್ಕೊಂಡು ಹೋಗಿ ಅಮ್ಮನಿಗೆ ಪರಿಚಯ ಮಾಡಿ ಕರ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ನೀವಿಲ್ಲೇ ಇರಿ, ರಾಕೇಶ್ ಬಾ ಹೋಗೋಣ. ಹಾಗಂತ ಹೇಳಿದಾಗ ರಾಕೇಶ್ ಏನು ಮಾತಾಡದೆ ಕಾರಲ್ಲಿ ಹತ್ತಿ ಕೂತ್ಕೊಂಡ. ಕಾವೇರಿ ಹೆದರ್ತಾ ಇದ್ಲು. ಆಮೇಲೆ ರಿಚ್ ಕೀರ್ತಿ ಕಾರನ್ನ ತುಂಬಾ ಸ್ಪೀಡಾಗಿ ಓಡಿಸ್ಕೊಂಡು ಹೋದ್ಲು. ಒಂದ್ ಪಾರ್ಕ್ ಹತ್ರ ನಿಲ್ಸದ್ಲು. ಆವಾಗ ರಾಕೇಶ್, ಏನ್ ಕೀರ್ತಿ ಅವರೇ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದ್ದೀರಾ? ಇಲ್ ನೋಡು, ನನಗೆ ಸ್ಟ್ರೈಟಾಗಿ ಮಾತಾಡಿ ಅಭ್ಯಾಸ, ಗಮನ ಇಟ್ಟು ಕೇಳು. ಹೇಳಿ ಕೀರ್ತಿ ಅವರೇ, ಆ ಬಡವಳನ್ನ ಮದುವೆ ಮಾಡ್ಕೊಂಡು ಕೆಲ್ಸ ಇಲ್ದೇ ಇರುವ ನೀನು ಎಷ್ಟ್ ದಿನ ಅಂತ ಸಂತೋಷವಾಗಿರ್ತೀಯ ಹೇಳು? ಕೆಲ್ಸ ಇವತ್ತಿಲ್ದೇ ಇರ್ಬೋದು, ಆದ್ರೆ ಯಾವತ್ತಾದ್ರೂ ಒಂದಿನ ಖಂಡಿತ ಸಿಗುತ್ತೆ. ಅದ್ ಹಾಗಲ್ಲ, ಯಾವಾಗ್ಲೂ ಕೆಲ್ಸ ಸಿಗದೇ ಇರುವಾಗೆ ಮಾಡ್ತೀನಿ, ಆವಾಗೇನ್ ಮಾಡ್ತೀಯಾ? ಹಾಗಂತ ಹೇಳಿದಾಗ ರಾಕೇಶ್ ಯೋಚನೆ ಮಾಡಕ್ ಶುರು ಮಾಡ್ದ. ಆವಾಗ ಕೀರ್ತಿ ರಾಕೇಶ್ ಸುತ್ತಮುತ್ತ ಸುತ್ತಾಡ್ಕೊಂಡು ಅವಳನ್ನ ಮದುವೆ ಮಾಡ್ಕೊಂಡ್ರೆ ಅವನಿಗೆ ಸಿಗೋ ಬೆನಿಫಿಟ್ಸ್, ಅವಳನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವನಿಗೆ ಬರೋ ಮೈನಸ್ ಎಲ್ಲದ್ರ ಬಗ್ಗೆನೂ ಮಾತಾಡ್ತಿದ್ಲು. ರಾಕೇಶ್ ತುಂಬಾನು ಹೆದ್ರಿ, ಆ ರೀತಿ ಮಾತ್ರ ಏನು ಮಾಡ್ಬೇಡಿ, ನಾನು ನಿಮ್ಮನ್ನೇ ಮದುವೆ ಮಾಡ್ಕೋತೀನಿ ಹಾಗಂತ ಹೇಳಿ ಅವನ ಮೊಬೈಲ್ ಫೋನ್ನ ಸ್ವಿಚ್ ಆಫ್ ಮಾಡ್ದ. ಆವಾಗ ಕೀರ್ತಿ ಸಂತೋಷದಿಂದ ರಾಕೇಶ್ನ ಕರ್ಕೊಂಡು ಅಲ್ಲಿಂದ ಮನೆಗೆ ಹೋದ್ಲು. ತಾಯಿ ಅಪರ್ಣಾಳ ಹತ್ರ ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಅಪರ್ಣಾನು ಅದನ್ ಕೇಳಿ ಸಂತೋಷಪಟ್ಲು. ರಾಕೇಶ್ ಕೀರ್ತಿ ಜೊತೆ ಹೋಗಿ ಸುಮಾರು ಹೊತ್ತಾಯಿತು, ಇನ್ನೂ ವಾಪಸ್ ಬರ್ಲಿಲ್ಲ ಅನ್ನೋದ್ರಿಂದ ಕಾವೇರಿ ಮಾಧವಯ್ಯನನ್ನ ಕರ್ಕೊಂಡು ತನ್ನ ಚಿಕ್ಕಮ್ಮನ ಮನೆಗೆ ಬಂದ್ಲು. ಆವಾಗ ರಾಕೇಶ್ ಅವ್ರ ಹತ್ರ ಬಂದು, ಇಲ್ ನೋಡು ಕಾವೇರಿ, ಹಣ ಇಲ್ದೇ ಇರುವ ನಿನ್ ಜೊತೆ ಸೇರಿ ನಾನು ಜೀವನ ಪೂರ್ತಿ ಆ ಮಣ್ಣನ್ನ ತುಳಿಯಕ್ಕಾಗಲ್ಲ. ಕೀರ್ತಿ ಹತ್ರ ತುಂಬಾನು ಹಣ ಇದೆ, ನಾನು ಕೀರ್ತಿನೇ ಮದುವೆ ಮಾಡ್ಕೋತೀನಿ. ಇನ್ಯಾವಾಗ್ಲೂ ನಿನ್ ಮುಖ ನೋಡಕ್ಕೆ ನಂಗೆ ಇಷ್ಟ ಇಲ್ಲ, ಹೋಗು. ಹಾಗಂತ ಹೇಳಿ ರಾಕೇಶ್ ಅವನ ರೂಮ್ ಒಳಗಡೆ ಹೋದ. ಅಪರ್ಣಾ ಕೀರ್ತಿ ಅವರನ್ನ ನೋಡಿ ಜೋರಾಗಿ ನಗಾಡ್ತಿದ್ದಾಗ ಮಾಧವಯ್ಯ ಕಾವೇರಿ ಇಬ್ರು ಕಣ್ಣೀರಿಟ್ಟು ಅಳುತ್ತಾ ಮನೆಯಿಂದ ಹೊರಗಡೆ ಹೋದ್ರು. ಸ್ವಲ್ಪ ದಿನಗಳ ನಂತರ ಕೀರ್ತಿ ರಾಕೇಶ್ ಇಬ್ರಿಗೂ ತುಂಬಾ ಗ್ರ್ಯಾಂಡ್ ಆಗಿ ಮದುವೆನೂ ನಡೀತು. ಕೀರ್ತಿ ರಾಕೇಶ್ ಹಾಗೆ ಮದುವೆ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಆವಾಗ ಒಂದಿನ ಅಪರ್ಣಾ ಬಂದು, ರಾಕೇಶ್, ಮನೆಗೆ ಕೆಲ್ಸದವರು ಬಂದಿಲ್ಲ, ನನಗೆ ತುಂಬಾ ತೊಂದರೆ ಆಗ್ತಿದೆ, ಆದ್ರಿಂದ ಈ ದಿನ ಮನೆ ಕೆಲ್ಸ ಎಲ್ಲಾನು ನೀನೇ ಮಾಡ್ಕೋ. ಹೇಗೂ ನಿನಗೆ ಕೆಲ್ಸ ಇಲ್ಲ ಅಲ್ವಾ, ಯಾವ ಕೆಲ್ಸನೂ ಮಾಡದೆ ಕೂತ್ಕೊಂಡ್ ತಿನ್ನೋದು ಅಷ್ಟೇನ್ ಚೆನ್ನಾಗಿರಲ್ಲ.
ಹಾಗಂತ ಹೇಳ್ದಾಗ ರಾಕೇಶ್ ಬೇಜಾರ್ ಮಾಡ್ಕೊಂಡ. ಅವನು ಕೀರ್ತಿನ ನೋಡ್ದ. ಅಮ್ಮ ಹೇಳಿದ ಕೆಲ್ಸನ ಮಾಡು, ಇನ್ ಯಾವಾಗ್ಲೂ ನಿನಗೆ ಕೆಲ್ಸ ಸಿಗಲ್ಲ ಅಂತ ನನಗ್ ಗೊತ್ತು, ಖರ್ಚಿಗ್ ಬೇಕಾದ್ರೆ ಹಣ ಕೊಡ್ತೀನಿ. ಹಾಗೆ ಹೇಳ್ದಾಗ ರಾಕೇಶ್ ಕಣ್ಣಿಂದ ಕಣ್ಣೀರು ಸುರಿತಿತ್ತು. ತುಂಬಾ ಬೇಜಾರಿಂದಾನೇ ಆ ಮನೆಯಲ್ಲಿ ಎಲ್ಲ ಕೆಲ್ಸಾನೂ ಮಾಡ್ತಾ ಇದ್ದ. ಟೀ ತಗೊಂಡ್ ಬಂದ್ ಕೊಟ್ರು, ಅಡ್ಗೆ ಮಾಡಿ ತಗೊಂಡ್ ಬಂದ್ ಕೊಟ್ರು, ಹೇಳಿದ ಎಲ್ಲ ಕೆಲ್ಸಾನೂ ಮಾಡಿದ್ರು ಟಿಪ್ಸ್ ಅಂತ ಹಣನ ರಾಕೇಶ್ಗೆ ಕೊಡ್ತಾ ಇದ್ಲು ಕೀರ್ತಿ. ಹಾಗೆ ದಿನಗಳು ಹೋಗ್ತಾ ಇತ್ತು. ಕಾವೇರಿ ಮೆಲ್ಲೆ ಮೆಲ್ಲೆ ರಾಕೇಶ್ನ ಮರ್ತೋಗಿ ಅವಳ ಪಾಡಿಗೆ ಮಡಿಕೆಗಳನ್ನ ಮಾಡ್ತಾ ಇದ್ಲು. ಮಗಳನ್ನ ಆ ರೀತಿ ನೋಡಿ ಮಾಧವಯ್ಯ ತುಂಬಾ ಬೇಜಾರಿಂದ, ಎಷ್ಟು ಸಂಬಂಧ ನೋಡಿದ್ರು ಕೂಡ ಬೇಡ ಅಂತಾನೆ ಹೇಳ್ತಾ ಇದೀಯಮ್ಮ ನೀನು, ಆದ್ರೆ ಆ ರಾಕೇಶ್ ನಿನ್ನವನಲ್ಲ ಅಲ್ವಾ? ನನಗ್ ಮದುವೆ ಬೇಡಪ್ಪ. ಹಾಗೆ ಹೇಳಿದ್ರೆ ಹೇಗಮ್ಮ, ನನಗೆ ತೊಂದರೆ ಕೊಡ್ಬೇಡಪ್ಪ. ಹಾಗೆ ಒಂದಿನ ಕಾವೇರಿ ನದಿ ತೀರದಲ್ಲಿ ಮಡಿಕೆ ಮಾಡಕ್ಕೆ ಮಣ್ಣು ತೆಗಿತಾ ಇದ್ದಾಗ ಅಲ್ಲಿ ಒಂದು ಚಿನ್ನದ ಮಡಿಕೆ ಸಿಕ್ತು. ಅದನ್ನ ನೋಡಿ ಮಾಧವಯ್ಯ ಕಾವೇರಿ ಇಬ್ರು ಸಂತೋಷಪಟ್ರು. ಆ ಚಿನ್ನವನ್ನು ಮಾರಿ ಒಂದು ಹೊಸ ಮನೇನ ಕಟ್ಕೊಂಡ್ರು. ಇವಾಗ ಅವರಿಬ್ರು ದೊಡ್ಡ ಶ್ರೀಮಂತರಾದ್ರು. ಕೀರ್ತಿ ಹಾಗೂ ಅವಳ ತಾಯಿ ಅಪರ್ಣ ಕೊಡುವ ಟಾರ್ಚರ್ ತಡ್ಕೊಳಕ್ಕಾಗದೆ ಒಂದಿನ ರಾಕೇಶ್ ಕಾವೇರಿಯ ಹತ್ರ ಬಂದ. ಎಷ್ಟ್ ದಿನಗಳ ನಂತರ ನನ್ ಯೋಚನೆ ಬಂತ ರಾಕೇಶ್? ಓಹೋ, ಮರ್ತೋದೆ, ಇವಾಗ ನನ್ನತ್ರ ಹಣ ಇದೆ ಅಲ್ವಾ? ಕಾವೇರಿ, ಅವತ್ತು ನೀನ್ ಬೇಡ ಅಂತ ಹೋಗಿದ್ದಕ್ಕೂ ಇವತ್ತು ನೀನೇ ಬೇಕು ಅಂತ ಬಂದಿದ್ದಕ್ಕೂ ಕಾರಣ ಹಣ ಅಲ್ಲ, ಅದಕ್ಕೆ ಕಾರಣ ನಿಮ್ಮಕ್ಕ. ನಾನು ಅವಳನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ ಅಂತ ಅವಳು ಬೆದರಿಸಿದ್ಲು. ನಿಜಾನಾ? ನಿಜಾನೇ ಕಾವೇರಿ, ಈ ವಿಷಯ ನಿಮ್ ತಂದೆಗೆ ಗೊತ್ತು. ನಿನ್ನನ್ನ ಅಷ್ಟು ಪ್ರೀತಿಸಿದೀನಿ ನಾನು, ನೀನ್ ಸಾಯಕ್ಕೆ ನಾನು ಹೇಗ್ ಬಿಡ್ತೀನಿ? ಅದಕ್ಕೆ ಕೀರ್ತಿನ ನಾನ್ ಮದುವೆ ಮಾಡ್ಕೊಂಡೆ. ಅವಳು ಬದ್ಲಾಗ್ತಾಳೆ ಅಂತ ನಾನು ಅಂದ್ಕೊಂಡೆ, ಆದ್ರೆ ಗಂಡನ್ ಥರ ಇಲ್ದೆ ಕೆಲ್ಸದವನ್ ಥರ ನೋಡ್ಕೊಳ್ತಿದ್ದಾಳೆ. ಎಷ್ಟೇ ಅಡ್ಜಸ್ಟ್ ಮಾಡ್ಕೊಂಡ್ರು ಅವಳು ಬದ್ಲಾಗ್ತಾ ಇಲ್ಲ. ಅದಕ್ಕೆ ಬೇರೆ ದಾರಿ ಇಲ್ದೆ ಬಂದಿದ್ದೀನಿ. ಹಾಗಂತ ರಾಕೇಶ್ ನಡೆದಿದ್ದೆಲ್ಲಾನು ಹೇಳ್ದ. ಮಾಧವಯ್ಯ ರಾಕೇಶ್ ಹೇಳಿದ್ದು ನಿಜ ಅನ್ನೋ ಥರ ಮೌನವಾಗಿದ್ದು ತನ್ನ ಮಗಳಿಗೆ ಅರ್ಥ ಮಾಡಿಸ್ದ. ಆಮೇಲೆ ಕಾವೇರಿ ರಾಕೇಶ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಂಡ್ಲು. ಹಾಗೆ ಅವರಿಬ್ರು ಜೀವನದಲ್ಲಿ ಒಂದಾದ್ರು. ಹಣದ ಹುಚ್ಚಲ್ಲಿ ಕೀರ್ತಿ ಏನ್ ಕಳ್ಕೊಂಡ್ಲು ಅಂತ ಅವಳಿಗೆ ತಿಳಿಯಕ್ಕೆ ಬರುವಾಗ ಅವಳು ಬೇಜಾರ್ ಮಾಡ್ಕೊಂಡ್ಲು. ಹಾಗೆ ಎಲ್ಲಾನು ಕಳ್ಕೊಂಡು ಅವಳ ಜೀವನ ಪೂರ್ತಿ ಅಳ್ತಾನೆ ಇದ್ಲು.